ಬ್ರೋ, ಮೂವಿ ತುಂಬಾ ಚೆನ್ನಾಗಿದೆ, ತುಂಬಾ ಸಖತ್ ಅಲ್ಟಿಮೇಟ್ ಮೂವಿ. ಪಿಕ್ಚರ್ ನಿಮಗೆ ಎಲ್ಲಿ ಒಂದ್ ಚೂರು ಬೋರ್ ಆಗಲ್ಲ, ಸಖತ್ ಅಂದ್ರೆ ಸಖತ್ತಾಗಿದೆ. ಫಸ್ಟ್ ಇಂಟ್ರೆಸ್ಟ್ ಏನಿದೆ ಬಾಸ್ದು ಮೂವಿಯಲ್ಲಿ, ಫಸ್ಟ್ ಇಂಟ್ರೆಸ್ಟ್ ಏನ್ ನೋಡ್ಬಿಟ್ರೆ ಕಳೆದೋಗ್ತೀರ ನೀವು. ಸೈಕ್. ಫಸ್ಟ್ ಇಂಟ್ರೆಸ್ಟ್ ಒಂದು ಸಾಂಗ್ ಇದೆ, ಸಾಂಗ್ ಆದ್ಮೇಲೆ ಫೈಟ್ ಇದೆ. ಆ ಫೈಟ್ ನೋಡ್ಬಿಟ್ರೆ ಬ್ರೋ ನನಗಂತ ತಲೆ ಖರಾಬ್ ಆಗೋಯ್ತು ಬ್ರೋ. ಏನ್ ಫೈಟು, ಏನ್ ಎನರ್ಜಿ. ಬಾಸ್ಗೆ 52 ನಾ ಅಬ್ಬ, ನಂಬಕ್ಕಾಗ್ತಿಲ್ಲ. 29 ಅನ್ಸುತ್ತೆ ಇವಾಗ್ಲೂ. ಸಖತ್ತಾಗಿದೆ ಮೂವಿ ಮಾತ್ರ, ತುಂಬಾ ಸಖತ್ತಾಗಿ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ. ಆಕ್ಟಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಕ್ಟಿಂಗು, ಮಾತಾಡಂಗಿಲ್ಲ. ಲಾಸ್ಟ್ ಕ್ಲೈಮ್ಯಾಕ್ಸ್ ಸೀನ್ ಇದೆ, ಆ ಕ್ಲೈಮ್ಯಾಕ್ಸ್ ಸೀನ್ ಅಲ್ಲಿ ಬಾಸ್ ನೋಡಿ ಕಣ್ಣಲ್ಲಿ ನೀರೇ ಬಂದ್ಬಿಡುತ್ತೆ, ಆ ತರ ಇದೆ ಬ್ರೋ. ಲಾಸ್ಟ್ ಅಲ್ಲಿ ಎಲ್ಲರಿಗೆ ಬಾಸು ಅಳಿಸ್ಬಿಟ್ಟಿದ್ದಾರೆ, ಕಣ್ಣಲ್ಲಿ ನೀರ್ ಬಂದ್ಬಿಟ್ಟಿದೆ ಲಾಸ್ಟ್ ಅಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ. ಒಂದು ಇಂಟರ್ವ್ಯೂ ಆದ್ರೆ ಒಂದು ಸೀನ್ ಇದೆ ಬ್ರೋ, ಚಿಕ್ಕ ಮಕ್ಕಳದು, ಅದನ್ನ ರಿವ್ಯೂ ಮಾಡಲ್ಲ, ಅದ್ರ ಥಿಯೇಟರ್ ಅಲ್ಲೇ ಬಂದ್ ನೋಡಿ. ಪ್ರತಿಯೊಬ್ರು ಯಾ ಕಣ್ಣೀರ್ ಹಾಕಿಲ್ಲ ಅಂದ್ರೆ ನಾ ಸುದೀಪ್ ಅಣ್ಣನ ಫ್ಯಾನ್ಸೇ ಅಲ್ಲ, ಹೇಳ್ತಾ ಇದೀನಿ ಕೇಳಿ. ಆ ತರ ಸೆಂಟಿಮೆಂಟ್ ಎಮೋಷನ್ ಇದೆ ಲಾಸ್ಟ್ ಅಲ್ಲಿ. ನೀವು ಅನ್ಕೊಂಬಂದು ನೋಡೋದು ಟ್ರೈಲರ್ ನೋಡ್ಬಿಟ್ಟು ಅಯ್ಯೋ ಬರೇ ಹೊಡಿ ಬಡಿ ಇದೆ, ಫೈಟ್ ಇದೆ, ಆಕ್ಷನ್ ಇದೆ ಅಂತೆ. ಇಲ್ಲ ಇಲ್ಲ ಇಲ್ಲ, ಪ್ರತಿಯೊಂದು ಫ್ಯಾಮಿಲಿ, ಪ್ರತಿಯೊಂದು ಇದು ಎಲ್ಲರೂ ನೋಡಿ ಬಂದು ನೋಡ್ಬೋದು ಅಂತ ಫಿಲಿಮ್ ಇದೆ ಬ್ರೋ. ಚಿಕ್ಕ ಚಿಕ್ಕ ಮಕ್ಕಳು ಫಸ್ಟ್ ಕರ್ಕೊಂಡ್ಬಂದು ನೋಡೋ ಫ್ಯಾಮಿಲಿ ಇದೆ ಮೂವಿನ. ಯಾಕಂದ್ರೆ ಅಂತ ಮೆಸೇಜ್ ಇದೆ, ಒಂದು ಒಳ್ಳೆ ಅದ್ಭುತ ಮೆಸೇಜ್ ಕೊಟ್ಟಿದ್ದಾರೆ ಬಾಸ್ ಈ ಮೂವಿಯಿಂದ. ಅದು ನಮ್ಮ ಜಗತ್ತಲ್ಲಿ ಇವಾಗ ಏನ್ ನಡೀತಿದೆ ಆಲ್ ಓವರ್ ಇಂಡಿಯಾ, ಅದನ್ನ ಬಾಸ್ ಈ ಮೂವಿ ಮುಖಾಂತರ ತೋರಿಸಿದ್ದಾರೆ. ಅದು ಅರ್ಥ ಮಾಡ್ಕೊಂಡ್ರೆ ಅರ್ಥ ಆಗುತ್ತೆ, ಅರ್ಥ ಮಾಡ್ಕೊಂಡ್ರೆ ಅರ್ಥ ಆಗಲ್ಲ. ಒಟ್ಟಲ್ಲಿ ಮೂವಿ ಮಾತ್ರ ಅಲ್ಟಿಮೇಟ್ ಬ್ರೋ, ಸಖತ್ತಾಗಿದೆ ಮೂವಿ.